Hello friends, welcome back to ಅಡುಗೆ ಅರಮನೆ. ಇವತ್ತು ನಾವು ತೆಂಗಿನ ತುರಿಯಿಂದ ಒಂದು ಲಾಡು ಮಾಡಿ ತೋರಿಸ್ತೇವೆ. ಇದು ತುಂಬ ರುಚಿಕರವಾಗಿರ್ತದೆ, ಸುಲಭವಾಗಿ ಸಹ ಮಾಡಿಕೊಳ್ಬೋದು, ಹಬ್ಬದ ದಿನಗಳೆಲ್ಲ ಮಾಡಿಕೊಳ್ಬೋದು. ತೆಂಗಿನಕಾಯಿ ಲಡ್ಡು ಮಾಡಲು ಬೇಕಾದ ಸಾಮಗ್ರಿಗಳು: ಇದು ತೆಂಗಿನ ತುರಿ, ಮತ್ತು 1 ಕಪ್ಪು ಸಕ್ಕರೆ, ಮತ್ತು ಒಂದು ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟು, ಮತ್ತು ಏಲಕ್ಕಿ ತಗೊಳ್ಬೇಕು. ತೆಂಗಿನ ತುರಿಯನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ಮತ್ತು ಅದಕ್ಕೆ ಇಷ್ಟು ಏಲಕ್ಕಿ ಹಾಕ್ತಿದ್ದೇನೆ. ತೆಂಗಿನ ತುರಿಯನ್ನು ಮಿಕ್ಸಿ ಮಾಡಿ ಆಗಿದೆ. ಈ ಥರ ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ಬಾಣಲೆಯನ್ನು ತೆಗೆದುಕೊಳ್ಬೇಕು. ಇದು ಸ್ವಲ್ಪ ಬಿಸಿ ಆಗಬೇಕು. ಈಗ ಅದಕ್ಕೆ 1 ಕಪ್ಪು ಸಕ್ಕರೆ ಹಾಕಿಕೊಳ್ಬೇಕು. ಪ್ರಮಾಣದಲ್ಲಿ ನೀರು ಹಾಕಿಕೊಳ್ಬೇಕು. ಇದು ಚೆನ್ನಾಗಿ ಕುದಿಬೇಕು, ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕು. ಈಗ ಚೆನ್ನಾಗಿ ಕರಗಿದೆ. ಇದಕ್ಕೆ ಮಿಕ್ಸಿ ಮಾಡಿದ ತೆಂಗಿನ ತುರಿಯನ್ನು ಹಾಕಿಕೊಳ್ಬೇಕು. ಇದನ್ನು ಚೆನ್ನಾಗಿ ತಿರುಗಿಸ್ತಿರ್ಬೇಕು. ಇದಕ್ಕೆ ಈಗ ಸ್ವಲ್ಪ ಕಡಲೆ ಹಿಟ್ಟು ಹಾಕಿಕೊಳ್ಬೇಕು. ಆಗ ಚೆನ್ನಾಗಿ ಅಂಟು ಬರ್ತದೆ. ಸಕ್ಕರೆ ಪಾಕ ಚೆನ್ನಾಗಿ ಅಂಟು ಇದೆ, ಆದರೂ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಚೆನ್ನಾಗಿ ಅಂಟು ಬರ್ತದೆ. ತುಪ್ಪ ಹಾಕಿಕೊಳ್ಬೇಕು. ತುಪ್ಪದ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಇನ್ನು ತುರಿ ಚೆನ್ನಾಗಿ ಪಾಕ ಆಗಿದೆ. ಇದನ್ನು ಈಗ ಉಂಡೆ ಮಾಡಿಕೊಳ್ಬೇಕು ಈ ರೀತಿ. ನೋಡಿ, ಈ ರೀತಿ ಚೆನ್ನಾಗಿ ಉಂಡೆ ಮಾಡಿಕೊಳ್ಬೇಕು. ಈಗ ರುಚಿ ರುಚಿಯಾದ ತೆಂಗಿನಕಾಯಿಯ ಲಡ್ಡು ರೆಡಿಯಾಗಿದೆ. ನಮ್ಮ ವಿಡಿಯೋ ಇಷ್ಟ ಆದರೆ ನೀವು ಸಹ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you friends.